ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಸಾವಿತ್ರಿ ಮಾತಾಡ್ತಾ ಇರೋದು ಸ್ನೇಹಿತರೆ. ಇವತ್ತು ನಾವು ನಮ್ಮ ಮನೆಯಲ್ಲಿ ಎಲ್ರಿಗೂ, ನಮ್ಮ ಗೆಳತಿಯರು, ನಮ್ಮ ಮನೆಯವರು ಹೊಲದಾಗ ಏನೇನು ಕೆಲಸ ಮಾಡ್ತಾರಲ್ಲ ಎಲ್ರಿಗೂ ಇವತ್ತು ಬಾಡೂಟ ಇಟ್ಕೊಂಡಿದ್ದೀವಿ. ಅದಕ್ಕೆ ಅಡುಗೆ ತಯಾರಿ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಬನ್ನಿ, ನಮ್ಮ ಕಡೆ ಯಾವ ಥರ ನಾವು ಅಡುಗೆ ತಯಾರಿ ಮಾಡಿಕೊಂಡು ಬಾಡೋ ಯಾವ ಥರ ರೆಡಿ ಮಾಡ್ತೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಸುತ್ತಲೂ ನೋಡ್ತಾ ಇದ್ದೀರಲ್ಲ, ಬಾಡಿಗೆ ಅಂತಾನೆ ಅಡುಗೆ ಮಾಡಲಿಕ್ಕೆ ಅಂತಾನೆ ಏನದು ಪೆಂಡಲೆಲ್ಲ ಹಾಕ್ಸ್ಕೊಂಡಿದ್ದೀವಿ. ಬನ್ನಿ, ಇವತ್ತಿನ ಕಥೆನ ಶುರು ಮಾಡ್ತಾ ಇದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಕಥೆನ ಮುಂದುವರ್ಸ್ಕೊಂಡು ಹೋಗ್ತೀನಿ. ತಗೊಳವ ಜ್ಯೋತಿ, ಎಲ್ಲವನ್ನೂ ಇಲ್ಲೇ ಇಟ್ಕೊಂಬಿಡ ತಗೋ. ಹಾಂ, ಅಡುಗೆ ಮಾಡೋಕ್ಕೂ ಚಲೋ ಆಕತಿ. ಪ್ರಮೀಳಮ್ಮಗೆ ಹೇಳಿದ್ದೆ ನೋಡಾಕಿ, ದಬರಿ ಅವನು ತೊಗೊಂಬರಕತ್ತಾಳ. ಮತ್ತು ಓಟು ಒಳಗ ಆತಂದ್ರೆ ಸರಿ ಆಗಂಗಿಲ್ಲ. ಇಲ್ಲೇ ಪಕ್ಕಕ್ಕೆ ಟೆಂಟ್ ಹಾಕ್ಕೊಂಬಿಟ್ಟತ್ತಲ್ಲ, ಅಲ್ಲೇ ಉಣ್ಣಾಕ ನೀಡಾಕ ಬರ್ತೈತಿ. ಟೇಬಲ್ ಹಾಕ್ಸಕ್ಕೆ ಹೇಳಿ ನಿಮ್ಮ ಮಾವಗ. ಅವರು ನಿನ್ನೆನ ಅಂದ್ರು, ಮತ್ತು ಹಬ್ಬನ ಆತು, ಎಲ್ಲಾರ್ಗು ಉಣ್ಣಾಕ ಇಟ್ಕೊಂಬಿಡೋಣ, ಮತ್ತು ಮನ್ಯಾಗಾದ್ರೂ ಸರಿ ಆಗಂಗಿಲ್ಲ, ಹೊರಗ ಮಾಡ್ಬಿಡೋಣಂತ, ಅಂಗಳದಾಗ ಚಲೋ ಆಕತಿ ಅಂತ ಅಂದ್ರು. ಕುರಿನೂ ಹೊಡ್ಸ್ಯಾರಂತ, ಇಲ್ಲೇ ಮಾಡ್ಬಿಡಣ ತಗೊಳವ. ಮತ್ತು ಮಸಾಲೆ ಸಾಮಾನು ಅವನು ಒಂದೊಂದು ತೊಗೊಂಬಂದ್ಬಿಡು, ಇಲ್ಲೇ ಇಟ್ಕೊಂಬಿಡೋಣಂತ. ಹ್ಞೂ ಆಯ್ತು ರೀ, ಎಲ್ಲ ತೊಗೊಂಬರ್ತಾನೆ. ಉಳ್ಳಾಗಡ್ಡಿ ಟಮಾಟೆ ಅವನು ಮತ್ತೆ ಇಲ್ಲೇ ಇಟ್ಬಿಡ್ರಿ, ಮತ್ತೆ ಇಲ್ಲೇ ತಯಾರು ಮಾಡ್ಕೊಂಡ್ರೆ ಚಲೋ ಆಗ್ಬಿಡ್ತೈತಿ. ಹ್ಞೂ ಹಂಗ ಮಾಡೋಣ ತಗೊಳವ, ಇಲ್ಲೇ ಇಟ್ಕೊಳ್ಳೋಣ. ಹ್ಞೂ ಸಾವಿತ್ರಕ್ಕ, ಮಸಾಲೆ ಸಾಮಾನದ್ದು ಎಲ್ಲ ತೊಗೊಂಬಂದಿನಿ ನೋಡಿ. ಚಕ್ಕಿ, ಲವಂಗ, ಏಲಕ್ಕಿ, ಸೋಂಪು ಕಾಳು ಅವು ಇವು. ಮತ್ತೆ ಇನ್ನು ಏನೇನಿದ್ರೆ ಹೇಳಿ, ಜ್ಯೋತಿ ತೊಗೊಂಬರ್ತಾಳ. ನನಗೆ ಸಿಕ್ಕಷ್ಟು ತೊಗೊಂಬಂದಿ ನಾನು, ಮುಂದೆ ಇಟ್ಟಿದ್ಲಲ್ಲ ಅವನ್ನ. ಹ್ಞೂ ಆಯ್ತು ಬಿಡು, ಇಷ್ಟ ಎಲ್ಲ ತಯಾರು ಮಾಡಿ ಇಟ್ಟಿದ್ನಿ ರಾತ್ರಿ. ನಿಮ್ಮ ಅಣ್ಣ ಮುಂದಾಗ ಹೇಳಲಿಲ್ವ, ಸಡನ್ನಾಗಿ ಮಾಡ್ಬಿಡೋಣಂತ, ಮತ್ತೆ ಎಲ್ಲಾರ್ಗು ಉಣ್ಣಾಕ ಹೇಳ್ಬಿಡೋಣ. ಹೊಲದಾಗ ಮಾಡ್ತಿದ್ವಲ್ಲ ದರ, ಸರಿ ಬೇಡ ಹೊಲದಾಗ, ಯಾಕ ಇದು ಇನ್ನು ಮಳೆಗಾಲ ಮುಗ್ದಿಲ್ಲ ಏನಿಲ್ಲ, ಮನೆ ಅಂತೆಲ್ಲ ಮಾಡಿಬಿಟ್ರೆ ಚಲೋ ಆಕತಿ ಅಂತಂದು ಪೆಂಡಲ್ ಹಾಕ್ಸ್ಬಿಟ್ರು ನಿನ್ನೆ ರಾತ್ರಿನ ಹೇಳಿ. ಇನ್ನೂ ಹೋಗ್ಯಾರ ನೋಡು ಬಾಡಿಗೆ ತೊಗೊಂಬರಕ, ಇನ್ನೂ ಬಂದಿಲ್ಲ. ಬುಟ್ಟಿ ಕೊಟ್ಟು ಕಳ್ಸೀನಿ ಮಂಜಿನಂತಲ್ಲೇ. ಮತ್ತೆ ನಾನು ಒಳಗೆ ಹೋಗಿ ಉಳ್ದಾವು ಬಾ ಡಬ್ರಿ ಅವನು ತೊಗೊಂಬರ್ತೀನಿ ತಗೋರಿ. ಇಲ್ಲೇ ಒಲೆ ಹಾಕ್ಬಿಡ್ರಿ ಅತ್ತಿ, ಇಲ್ಲೇ ಒಲೆ ಹಚ್ಚಿದ್ರೆ ಚಲೋ ಆಕತಿ. ಕಲ್ಲವನು ತೊಗೊಂಬರ್ಲೇನ? ಹ್ಞೂ ಹೌದವ, ಕಲ್ಲವನು ಇಲ್ಲೇ ಆರಿಸ್ಕೊಂಬರ್ತೀನಿ ಅಂದ್ರೆ ನಾನು. ನೀವು ಒಳಗೆ ಹೋಗಿ ಡಬ್ರಿ ಅವನು ತೊಗೊಂಬ, ನಾನು ಇಲ್ಲೇ ಕಲ್ಲವನು ಆರಿಸ್ಕೊಂಬರ್ತೀನಿ, ನೀವು ಹೋಗು. ಹ್ಞೂ ಆಯ್ತು ರೀ ಅತ್ತಿ, ತೊಗೊಂಬರ್ತೀನಿ ತಗೋರಿ. ನಾನು ಡಬ್ರಿ ದೊಡ್ಡ ಮ್ಯಾಲೆ ಇಟ್ಟಿವಲ್ಲ ಅವನ್ನ ಸೆಟ್, ಅದ್ರಾಗ ಮೂರು ಅದಾವಲ್ಲ ದೊಡ್ಡ ದೊಡ್ಡ ಡಬ್ರಿ, ಅವನ್ನ ತೊಗೊಂಬರ್ಲೇ? ಹ್ಞೂ ಅವನ್ನ ತೊಗೊಂಬ, ಅವನೇ ನಾವು ನೋಡೋಣ. ಮಟನ್ ಚಿಕನಿಗೆ ಮತ್ತು ತಲೆ ಏನಾದರೂ ಮಾಡಿದ್ರೆ ಅದಕ್ಕೊಂದು ಬೇಕು, ಮೀನಾ ಮಾಡಿದ್ರೆ ಬೇಕು, ನೋಡೋಣ ತೊಗೊಂಬ, ಏಸದಾವ ಅವು. ಹ್ಞೂ ಆಯ್ತು ರೀ ಅತ್ತೆ, ನೋಡಿ ತೊಗೊಂಬರ್ತೀನಿ ತಗೋರಿ. ಆ ಪ್ರಮೀಳಕ್ಕ ಕುತ್ಕೊರಿ, ನೀವು ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ರಿ, ನಾನು ನೀರು ಅದನ್ನ ತೊಗೊಂಬಂದು ಹಾಕ್ಬಿಡ್ತೇನೆ. ಡಬರಿ ಇಟ್ಟು ಬೇಕಂದ್ರೆ ನೀರು ಬಳಸಾಕ, ಮತ್ತೆ ಫಸ್ಟ್ ಅನ್ನಕ್ಕೆ ಇಡ್ತೀರಿ ನಾನು ನೋಡ್ರಿ ಅತ್ತಿ. ಹ್ಞೂ ಆಯ್ತವ, ಕಲ್ಲು ಇಡ್ತೀನಿ, ನೀವು ಹೋಗು ಒಳಗೆಲ್ಲ ಡಬರಿ ಅವನು ಹೊಂದಿಸ್ಕೊಂಡು ತೊಗೊಂಬ. ಪ್ರಮೀಳವ ಕುತ್ಕೊಂಡು ನೀನು ಮಸಾಲೆಗೆ ಉಳ್ಳಾಗಡ್ಡಿ ಟಮಾಟಿ ಎಲ್ಲ ರೆಡಿ ಮಾಡಿಬಿಡು, ಹುರಿಯಕ್ಕೆ ಬರ್ತೈತಿ. ನಾನು ಕಲ್ಲು ತೊಗೊಂಬರ್ತೀನಿ ಅಂದ್ರೆ ಕಲ್ಲು ತೊಗೊಂಬಂದು ಒಲೆ ಹಚ್ಬಿಡ್ತೇನೆ. ತಗೋ, ಫಸ್ಟ್ ಅನ್ನ ಮಾಡಿಬಿಟ್ವಿ ಅಂದ್ರೆ ಮುದ್ದೆ ಆಮೇಲೆ ಬೇಕಂದ್ರೆ ಮಾಡ್ಕೊಳಕ್ ಬರ್ತೈತಿ, ಸಾಂಬಾರು ಅದನ್ನ ಇಡಕ್ಕೆ ಬರ್ತೈತೆ ತಗೋ. ಹ್ಞೂ ಆಯ್ತಕ್ಕ.
ಯಾವಾಗಲೂ ನೋಡು, ವರ್ಷ ಹಬ್ಬ ಆಗತ್ಲೆ ಎಲ್ಲರಿಗೂ ಬಾಡೂಟ ಇಟ್ಕೊಂಡ್ಬಿಡ್ತಾರ ಗೌಡ್ರು. ನಾವು ರೊಕ್ಕ ಕೊಡ್ತೀವಿ ಅಂದ್ರೂ ಕೇಳಂಗಿಲ್ಲ, ಎಲ್ಲರಿಗೂ ಹೊಟ್ಟೆ ತುಂಬ ಉಣ್ಣಾಕ ಹಾಕಿ ಕಳಿಸ್ತಾರೆ. ಪ್ರಮೀಳಮ್ಮ ನೋಡಿ ಇಲ್ಲಿ ಇಷ್ಟು ಕಲ್ಲು ಹಾವಣೆಗೈತಲ್ಲ, ಇರ್ಲಿ. ಇಟೀಟ ಇಟ್ರೆ ಹೊಲಿ ಮತ್ತು ದಬರಿ ಅವು ಕುಂಟಾಡಂಗಿಲ್ಲ, ನೀಟಾಗಿ ಕುಂದಿರ್ತಾವು. ಸಾಕು ತಗೊಳಕ, ಇಷ್ಟಿಷ್ಟ ಇರ್ಲಿ. ಮತ್ತು ದಬರಿಗಳು ದೊಡ್ಡವಕ್ಕವಲ್ಲ, ಇಷ್ಟಿಷ್ಟು ಬೇಕು. ಮತ್ತು ತೀರ ಸಣ್ಣವಾದ್ವು ಅಂದ್ರೆ ಒಳಗ ಹೋಗ್ಬಿಡ್ತಾವು. ನಾನು ಬರ್ಲೇನಕ್ಕ? ಬ್ಯಾಡ ಬಿಡ, ಇಲ್ಲೇ ಎರಡು ಅದಾವು ಕಲ್ಲು ತಗೊಂಬಂದು ನಾ ಇಡ್ತಾನಂತ, ನೀನು ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಬಿಡು. ಆಯ್ತು ನೋಡುವ, ಎರಡು ಕಲ್ಲು ಹಾಕೀನಿ. ನೋಡ ನಿಂದ್ರು, ಒಲೆನಾರ ಹಚ್ಚಿ ಬಿಡ್ತಾನೆ, ಅನ್ನಕ್ಕೆ ಇಡಕ್ಕೆ ಬರ್ತೈತಿ. ದಬ್ರಿನೂ ತೊಗೊಂಬರ್ಲೇ ಇಲ್ಲ ನೋಡಿ ಜ್ಯೋತಿ. ಆಯ್ತು ನೋಡು, ಒಲೆನೂ ಹಚ್ಚಿದೆ. ಕಡ್ಡೆಪಟ್ಟಣ ಇಲ್ಲೇ ಸಿಕ್ತು, ಚಲೋ ಆಯ್ತು ನೋಡು. ನಿಂದ್ರು, ಡಬ್ರಿನ ಇದು ಮಾಡಕತ್ತಾಳೇನ ನೋಡ್ಕೊಂಡು ಡಬ್ರಿ ತೊಗೊಂಬಂದ್ಬಿಡ್ತಾನೆ. ಓಸು ತೊಗೊಂಬರಕ್ಕೆ ಅಕ್ಕಿಗೂ ಅಜ್ಜಿ ಆಗ್ಬಿಡ್ತೈತಿ. ಆಯ್ತಕ್ಕ, ಹೋಬ. ಏನೇನು ತಗೊಳ್ಳಿ? ಫಸ್ಟು ಮಿಕ್ಸಿ ತೊಗೊಂತಂತಡಿ, ಮಿಕ್ಸಿ ಜಾರನ್ನು ತೊಗೊಂತಾನೆ, ಡಬ್ರಿಗಳು ಒಂದು ತೊಗೋಬೇಕು. ಉಳ್ಳಾಗಡ್ಡಿ ಅವನು ತೊಗೊಂಡೋಗಿನಿ, ಮನ್ಯಾಗ ಒಂದು ನಾಲ್ಕು ಇಟ್ಟನಷ್ಟೆ. ಉಳ್ಳಾಗಡ್ಡಿ ಟಮಾಟೆ ತೊಗೊಂಡೋಗೈತಿ, ಮಸಾಲೆ ಸಾಮಾನು ಒಯ್ದೈತಿ. ಮತ್ತೇನೈತಿ, ಡಬ್ರಿಗಳು ಐತೆ ನಿಂದ್ರ ಆ ಕಡೆ ಅದಾವು, ಡಬ್ರಿಗಳು ತೊಗೊಂಬರ್ತಾನೆ. ಏನಾರ ಒಂದು ಮುಟ್ಟಿದ್ರೆ ಏನಾರ ಒಂದು ಬೀಳ್ತೈತಿ. ಜ್ಯೋತಿ, ಜ್ಯೋತಿ, ಡಬ್ರಿಗಳೆಲ್ಲ ತೆಗೆದೇನವ? ಹ್ಞೂ ರೀ ಅತ್ತಿ, ತೆಗ್ದಾನಿ ಬರ್ರಿ. ಚಲೋ ಆತ್ ಬಿಡು. ಡಬ್ರಿಗಳು ದೊಡ್ಡ ದೊಡ್ಡ ಅದಾವ, ನಡೀತದ ತಗೋ. ಸಾರು ಒಂದು ಸ್ವಲ್ಪ ಜಾಸ್ತಿನೇ ಮಾಡಿದ್ವಿ ಅಂದ್ರೆ ನಾಳೆ ಉಣ್ಣಾಕ್ ಬರ್ತೈತಿ, ಏನಾಗಂಗಿಲ್ಲ, ಕೆಡಂಗಿಲ್ಲ. ಏನು ಸಾರು ಒಂದು ಸ್ವಲ್ಪ ಜಾಸ್ತಿ ಮಾಡಿದ್ವಿ ಅಂದ್ರೆ. ಕಾಯಿ ಏಸ್ ಹೊಡಿಬೇಕು ಏನೋ ಗೊತ್ತಾಗೋಲ್ಲ ನನಗೆ. ಒಂದು ನಾಲ್ಕು ಹೊಡೆಯನ್ನದಲ್ಲ ಕಾಯಿ ಒಂದು ನಾಲ್ಕು ಸಾಕು ತಗೋರಿ ಅತ್ತಿ. ಯಾಕಂದ್ರೆ ತೀರ ಮಂದಗಾದ್ರೂ ಸಾರು ರುಚಿ ಆಗಂಗಿಲ್ಲ, ಒಂದು ಸ್ವಲ್ಪ ತೆಳ್ಳಗಾಯಿದ್ರೆ ಚಲೋ ಆಕತಿ. ಇದ್ರದ್ದು ಬೋಟಿದು ಅದನ್ನ ಫ್ರೈ ಮಾಡ್ತಾವಲ್ಲ, ಅದು ಅದು ಎಲ್ಲ ಚಲೋ ಆಗ್ಬಿಡ್ತೈತೆ ತಗೋರಿ. ಇಟ್ಟಿಟ್ದ ಸಾಕಲ್ಲ ದಬ್ರಿಗಳು. ಆ ಜಾರದನ್ನ ತಗೊಂಡು ಬಾರವ, ನಾ ದಬ್ರಿ ಒಯ್ತಾನೆ ಇದನ್ನ. ನಿಮ್ಮ ಮಾವು ನೋಡು, ಒಂದು ಬೆಳಗ್ಗೆ ಹೋಗೈತಿ, ಇನ್ನೂ ಬಂದಿಲ್ಲ ಮಟನ್ ತಗೊಂಡು. ಅಲ್ಲ, ಯಾವಾಗ ಬಂದು ಯಾವಾಗ ಮಾಡ್ಬೇಕಿನ್ನ ಅಂತ. ಅದು ಏನು ದೌಡ್ ಬೈತೈತೆ ಮಟನ್? ಇಲ್ಲ, ಬೇಯಕ್ಕೆ ಒಂದು ತಾಸು ಬೇಕು. ಮತ್ತೆ ಎಲ್ಲರಿಗೂ 2 ಗಂಟೆಗೆ ಉಣ್ಣಾಕ್ ಬರ್ರಿ ಅಂತ ಹೇಳ್ಯಾರಂತ. 2 ಗಂಟೆದೊಳಗೆ ಇಟ್ಟು ಬಿಟ್ಟು ಅನ್ನ ಎಲ್ಲ ಮಾಡಿಡ್ರಿ ಅಂದಾರ. ಅಲ್ಲಿ ಒಂದು ಹೊಚ್ಚಿ ಬಂದಾನೆ, ಅನ್ನಕ್ಕೊಂದು ಇಡ್ಲಿಲ್ಲ, ದಬ್ರಿ ಒಂದು ಒಯ್ದ್ರಾತಂತ ಬನ್ನಿ. ಅಕ್ಕಿ ಎಲ್ಲ ಆಸ್ ಮಾಡಿ ಇಟ್ಟಿಯಲ್ಲ? ಹ್ಞೂ ರೀ ಅತ್ತಿ, ಅಕ್ಕಿದ ಎಲ್ಲ ಚೀಲನೂ ಇಟ್ಟು ಬಂದ ನೋಡ್ರಿ. ಅದನ್ನ ಹಾಕಿ ಇಟ್ಟು ಅನ್ನಕ್ಕೆ ಇಟ್ಬಿಡ್ರಿ ನೀವು, ನಾನು ಬರ್ತೇನೆ. ಈ ದಬ್ರಿ ಒಯ್ತೀನಿ, ಆ ದಬ್ರಿ ಒಂದು ಜಾರೊಂದು ತೊಗೊಂಡು ಬಂದ್ಬಿಡ ನೀನು ಲಘುನ. ಹ್ಞೂ, ಈ ಬಂದೇನ? ಅತ್ತಿಯಮ್ಮ ಆರಾಮದಿಯಾ? ಹ್ಞೂ, ನೀ ಆರಾಮದೀನಿ. ನೀ ಆರಾಮದೀರಾ? ಎತ್ತೊಂಟಿದ್ದೆ?
ಅಯ್ಯೋ, ಏನು ಕತೆ ಕೇಳ್ತೀಯ? ಹೋಗಿ ಬಾಡ್ ಹೊಡ್ಸಿದ್ನೆ. ಬಾಡ್ ಹೊಡ್ಸತ್ಲಿಗೆ ಅಕ್ಕಾಗ ನಿನ್ನೆನೆ ಹೇಳಿದ್ನಿ. ಮತ್ತು ಬಂದನಪ್ಪ ಬಾ ಬಸ್ ಸ್ಟ್ಯಾಂಡಿಗೆ ಅಂದ್ಲು. ಮತ್ತು ಹೋಗಿ ಕರ್ಕೊಂಡು ಇತ್ಲ ಬಾಡ್ ತಗೊಂಡು ಹಿಂಗೆ ಬಂದು ನೋಡು. ಎಲ್ಲಿ ಮಾಡಕತ್ತೀರ ಅಡ್ಗಿನ?
ಹೌದೇನು, ಚಲೋ ಆಯ್ತು ಬಿಡು. ಮತ್ತೆ ನನಗೆ ಅತ್ತಿಯಮ್ಮಗೆ ಹೇಳಿ ಅನ್ನೋದು ಗೊತ್ತಿದ್ದಿಲ್ಲಲ್ಲ. ಚಲೋ ಆಯ್ತು. ಅತ್ತಿಯಮ್ಮ, ಒಬ್ಬಾಕೆ ಬಂದು ಏನು ಮಗನ ಕರ್ಕೊಂಬರ್ಬೇಕಿಲ್ಲ? ಇಲ್ಲವ, ಬರಲಿಲ್ಲ ಅವನು. ಮತ್ತು ನಾನು ಮತ್ತು ನಿನ್ನೆ ಇವನು ಭಾಳ ಹೇಳಿತ ಬರ್ಬೇಕಕ್ಕ ಅಂತಂದು, ನಾನು ಬಂದಿದ್ದೆ ಅಲ್ಲಲ್ಲ, ಭಾಳ ದಿನ ಆಗಿತ್ತು, ಹೋಗಿ ಬಂದ್ರಾತು ಅಂತಂದು ಬನ್ನಿ. ಸಡನ್ನಾಗಿ ಎಲ್ಲ ಮಾಡ್ಕೊಂಡ್ಬಿಟ್ಟಿರಿ. ಎಲ್ಲಿ ಮಾಡಾಕತ್ತೀರಿ? ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡ್ರೆ ಏನು? ಹ್ಞೂ ಅತ್ತಿಗೆಮ್ಮ, ಇಲ್ಲೇ ಇನ್ನು ಮಾಡಾಕತ್ತೀವಿ ಬಾ. ಅಲ್ಲೇ ಇದನ್ನ ಹಾಕ್ಸ್ಯಾರ ಪೆಂಡಾಲು, ಅಲ್ಲೇ ಮಾಡಾಕತ್ತೀವಿ ಬಾ, ಹೋಗೋಣ.
ಮಟನ್ ಎಲ್ಲ ಚಲೋ ಐತೆ ನೋಡು, ಕೆಂಪಗೈತಿ ಮಟನ್. ಆ ತೊಡೆ ಪೀಸ್ ಒಂದು ಮೂರ್ನಾಲ್ಕು ಹಾಕ್ಸ್ಕೊಂಬಂದಿ ನೋಡು. ನೀನು ಸ್ವಚ್ಛಾಗಿ ಕಟ್ ಮಾಡ್ಕೋಬೇಕು, ಸಣ್ಣ ಸಣ್ಣ ಮಾಡ್ಕೊಳ್ರಿ, ತೀರಾ ಸಣ್ಣವಲ್ಲ ದೊಡ್ಡವಲ್ಲ ಅವನೇ ಮಾಡ್ಕೊಳ್ರಿ. ಒಂದಿಷ್ಟು ಚಾಪೀಸ್ ಕುಕ್ಕವ ಅವನ್ನ ಹಾಕ್ಸ್ಕೊಂಬಂದಿ ನೋಡು, ಅವ್ನು ಬೇರೆ ಮಾಡ್ತೀಯ ಏನೋ ನೋಡು.
ಅಯ್ಯೋ ಎಲ್ಲ ಮಾಡಿದ್ರಾಯ್ತು ನಡಿಯಪ್ಪ, ಎಟೋತ್ ಮಾಡೋದು. ಹ್ಞೂ ಅತ್ತಿಗೆಮ್ಮ ಹೋಗೋಣ ನಡ್ರಿ ಮಾಡೋಣಂತ. ನೀನು ಬಂದಿದ್ದು ಚಲೋ ಆಯ್ತು ನೋಡಿ ನನಗೆ.
ಹ್ಞೂ ಸರಿ ತಗೋ. ಮತ್ತೇನಾರು ತೊಗೊಂಬರೋದೈತೆ? ಊಟದ ಪ್ಲೇಟು, ನೀರು ಕುಡಿಯೋ ಲೋಟ ಅವೆಲ್ಲ ಅದಾವ ಇಲ್ಲ? ಮತ್ತೇನಾರು ತೊಗೊಂಬರ್ಲೆ?
ಹ್ಞೂ ತೊಗೊಂಬರ್ಬೇಕು ನೋಡಿ ಊಟದ ಪ್ಲೇಟ್ ಅವನು.
ಹ್ಞೂ ಕೊತ್ತಂಬರಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಅವು ಇವು ಅಂತೀಯಲ್ಲ, ಎಲ್ಲ ಐತೆ?
ಏನು ಬೇಡ, ಎಲ್ಲ ಐತೆ. ಕಾಯಿನೂ ಅದಾವೆ ಹೊಲ್ದಾಗ ಬಿಟ್ಟಿದ್ದು ಮೊನ್ನೆ ಕಾಯಿ ಸುಲ್ಕೊಂಡೈತೆ ನಾಲ್ಕು ಅದಾವು. ಕಾಯಿ ಏನು ಬೇಡ, ಕೊತ್ತಂಬರಿನೂ ಐತೆ, ಪುದೀನಾನು ಐತೆ. ಏನು ಬೇಡ, ಏನಾದರೂ ಬೇಕಂದ್ರೆ ನೋಡ್ಕೊಂಡು ಹೇಳ್ತೀನಿ ತಗೋ. ನೀನು ಎಲ್ಲೂ ಹೋಗಕ್ಕೆ ಹೋಗ್ಬೇಡ, ಮನೆ ಅಂತೆಲ್ಲ ಇರು. ಮನೆಗೆ ಅಡುಗೆ ಮಾಡಿಟ್ಟಿದ್ದಾಳೆ ನೋಡಿ ಜ್ಯೋತಿ, ಊಟನಾರ ಮಾಡಿ ಹೋಗು.
ಹ್ಞೂ ನನಗೂ ಸುಸ್ತಾಗೈತೆ ಅಕ್ಕ, ಬಾ ಮನೆಗೆ ಹೋಗಿ ಚಾಗಿ ಕುಡ್ಕೊಂಡು ಹೋಗುವಂತೆ ಅಂತ.
ಇಲ್ಲ ಬೇಡ ತಗೊಳಪ್ಪ, ಇಲ್ಲ ಕುಂದಿರ್ತಾನೆ ಅಲ್ಲೇ. ಅಡುಗೆದು ಏನೇನೋ ಎಲ್ಲ ತಯಾರು ಮಾಡ್ಕೊಡ್ತಾನಂತೆ, ಬೇಗ ಬೇಗ ಮಾಡ್ಬಿಡ್ತಾರೆ. ಮಧ್ಯಾಹ್ನ 2 ಗಂಟೆಗೆ ಎಲ್ಲರಿಗೂ ಊಟ ಕೇಳ್ಬಿಟ್ಟಿಯಲ್ಲ. ಬಾ ಅತ್ತಿಗೆಮ್ಮ, ಇದ ನೋಡು ಎಲ್ಲ ಅಡುಗೆಗೆ ತಯಾರು ಮಾಡಿಟ್ಟ. ನೀವು ಹೊಲಿನ ಎಲ್ಲ ಹೊಚ್ಚ ಬಂದನಿ, ಡಬರಿ ಬೇಕಾಗಿತ್ತು, ಹಂಗಾಗಿ ಡಬರಿ ತೊಗೊಂಬರಕ್ಕೆ ಹೋಗಿದ್ನಿ. ಕುಂದ್ರ ಅತ್ತಿಗೆಮ್ಮ, ಚಾನಾರ ಮಾಡ್ತಾನೆ. ಇಲ್ಲಿ ನೋಡು ಸಾವಿತ್ರ, ಚಾಗಿ ಏನು ಬೇಡ, ಅಡುಗೆಗೆ ಕುಂದ್ರು. ಹಾಂ, ಡಬರಿ ಇಟ್ಟು ಹಾಕಿ ಅದನ್ನ ಹಾಕಿ ನೀರು ತೊಗೊಂಬಂದು ಹಾಕ್ಬಿಡು. ದೌಡ್ ದೌಡ್ ಅಡುಗೆ ಆಗೋಕತಿ, ಬೇಕಂದ್ರೆ ಇಂತಾಗ ಅಡುಗೆಲ್ಲ ಆದ್ಮೇಲೆ ಚಾ ಮಾಡ್ಕೊಂಡು ಕುಡಿಯಾಕ ಬರ್ತೈತಿ. ಅಡಿಗೆ ಆಗ್ಬೇಕು ಮುಂದೆ. ಪ್ರಮೀಳಮ್ಮ ಆರಾಮದೇನವ? ಹ್ಞೂನಮ್ಮ ಆರಾಮದೇವಿ, ನೀವು ಆರಾಮದಿರೇನಮ್ಮ? ಈಗ ಬಂದ್ರನ? ಹ್ಞೂ ಪ್ರಮೀಳಮ್ಮ, ಈಗ ಬಂದೆ ನೋಡಿ ನಾನು. ನಮ್ಮ ತಮ್ಮ ನಿನ್ನೆನ ಫೋನ್ ಮಾಡಿದ್ನ, ಹಾಗಾಗಿ ಮತ್ತು ಬೆಳಗ್ಗೆನ ದೌಡ ಬಾರಕ ಅಂತ ಅಂದೆ, ಹಾಗಾಗಿ ಬನ್ನಿ. ಹ್ಞೂ ಅಮ್ಮ, ನಮಗೂ ನಿನ್ನೆನೇ ಹೇಳಿದ್ರು ಬಂದೆಲ್ಲ ಮಾಡುವ, ಅಕ್ಕಿಗೂ ಆಗಂಗಿಲ್ಲ, ಎಲ್ಲರೂ ಸೇರ್ಕೊಂಡು ಮಾಡ್ರಿ ಅಂತಂದು. ಹಾಗಾಗಿ ಬೆಳಗ್ಗೆ ಬೇಗ ಕೆಲಸ ಮುಗಿಸ್ಕೊಂಡು ಬನ್ನಿ ನಾನು. ಹ್ಞೂ ಚಲೋ ಆಯ್ತು ಬಿಡ. ಸಾವಿತ್ರ ಬಡ ಬಡ ಇದನ್ನ ಡಬ್ರಿ ಇಡು, ಅದನ್ನ ಅಕ್ಕಿ ನೀರು ತಂದು ಆಮೇಲೆ ಅಕ್ಕಿ ಹಾಕಕ್ಕೆ ಬರ್ತೈತೆ. ಹ್ಞೂ ಅತ್ತಿಗೆಮ್ಮ. ಅತ್ತಿಗೆಮ್ಮ ಮಟನಿಗೆಲ್ಲ ಖಾರ ಉಪ್ಪು ಹಾಕಿ ಕಲಸಿಟ್ಬಿಡ್ಲಲ್ಲ, ಖಾರ ಉಪ್ಪು ಹಾಕಿ ಕಲಸಿಟ್ಬಿಟ್ಟೆ ಅಂದ್ರೆ ಒಂದು ಸ್ವಲ್ಪ ಮಟನಿಗೆಲ್ಲ ಹದವಾಗಿ ಹತ್ಕೊಂತೈತಿ. ಹ್ಞೂ ಹಾಗೆ ಮಾಡುವಂತ ತಗೋ. ಹಾಯ್ ಹಲೋ ಸ್ನೇಹಿತರೆ, ಇವತ್ತಿನ ಕತೆ ಹೆಂಗೆ ಅನ್ನಿಸ್ತಾನೆ ಅದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಮುಂದಿನ ವಿಡಿಯೋದಲ್ಲಿ ಪೂರ್ತಿಯಾಗಿ ಹಾಕ್ತೀನಿ, ಯಾವ ಥರ ಅಡುಗೆ ಮಾಡಿದ್ವಿ, ಏನೇನು ಅಡುಗೆ ಮಾಡಿದ್ವಿ ಅಂತ, ಎಲ್ರಿಗೂ ಯಾವ ಥರ ಊಟಕ್ಕೆ ಬಡಿಸಿದ್ವಿ ಅನ್ನೋದನ್ನೆಲ್ಲ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಇವತ್ತಿನ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ಕಥೆಯನ್ನು ನೋಡಿ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು ಸ್ನೇಹಿತರೆ. ಅಲ್ಲ, ಎಲ್ಲರಿಗೂ ಹೊಣೆಯಾಗ ಹೇಳೋದು ಹೇಳ್ಬೇಕಿಲ್ಲ, ಮತ್ತೆ ಆಮೇಲೆ ನನಗೆ ಹೇಳಿಲ್ಲ ನಿನ್ಗೆ ಹೇಳಿಲ್ಲ ಅಂತಾರೆ ಎಲ್ಲರೂ. ಇವರು ರಂಗೇಗೌಡರಿಗೆ ಸಿದ್ದಣ್ಣಗವ್ರಿಗೆ ಎಲ್ಲ ಹೇಳ್ಬೇಕಿತ್ತು.
ಹ್ಞೂ ಎಲ್ಲರಿಗೂ ಹೇಳ್ಬೇಕು. ಇವನಿಗೆ ಹೋಗಿ ಹೇಳ್ಬರ್ತೇನೆ ತಡಿ. ನಿಂದ್ರ ರಂಗಣ್ಣಗೊಂದು ಹೇಳಿಲ್ಲ ನೋಡು. ನಿನ್ನೆ ರಾತ್ರಿನೂ ಹೇಳಿದ್ದೆ ಸಿದ್ದೇಗೌಡ್ರಿಗೆ, ಅವ್ರಿಗೂ ಹೇಳಿದ್ನಿ. ರಂಗಣ್ಣಗೊಬ್ಬನಿಗೆ ಹೇಳ್ಬೇಕು. ಆಮೇಲೆ ಸುಮಿತ್ರವ್ವ ಅದಾಳಲ್ಲ, ಆಕಿ ಗಂಡಂಗೊಂದು ಹೇಳ್ಬೇಕು ನೋಡು. ಸುಮಿತ್ರವ್ಗೆ ಹೇಳಿ ಅಣ್ಣ ನೀನು.
ಹ್ಞೂ ಸುಮಿತ್ರಾ ಹೋಗಿ ಹೇಳಿನಿ, ಆಕೆ ಗಂಡಂಗ ನೀ ಹೇಳ್ತಿ ಅಂತಂದು ಹೇಳಿಲ್ಲ ನಾನು.
ಮ್ಯಾಲೆ ನೋಡಲ್ಲಿ ಕಾಗೆ ಬಂದೈತೆ. ಬೇಗ ಬೇಗ ಇಡು ಕೆಳಗೆ ಮಟನ್ ನೋಡು, ಮತ್ತೆ ಕಚ್ಕೊಂಡು ಹೋದಿತ್ತದು ಎಲ್ಲ ಉದ್ದುದ್ದನ ಪೀಸ್ ಅದಾವ, ಏನೋ ಸಣ್ಣ ಮಾಡಿಲ್ಲ ಏನಿಲ್ಲ ಅವನ್ನ.
ಹ್ಞೂ ದೌಡ್ ಓಡ್ಸದ್ನ ನಾನು ಈ ಕಡೆ ಇಟ್ಕೊಂಡಿನಿ.
ಶ್ ಶೋ.
ಹೋಯ್ತೇ ನಿಜ?
ಏ ಇರಾಮಿ, ಹೋಯ್ತು.
ಶ್ಶ್.
ಎಲ್ಲಿಂದ ಗೊತ್ತಾಕತ್ತೆ ಏನೋ ಇವಕ್ಕ ಕಾಗೆಗಳಿಗೆ, ಕಾಮಿಗಳಿಗೆ, ನಾಯಿಗಳಿಗೆ ಪೀಸಿಂದು ರುಚಿ ಕಂಡು ಹಿಡ್ಕೊಂಡ್ ಬಂದ್ಬಿಡ್ತಾವೆ. ಭಾಳ ತೊಳಿಬಾಡ್ವೆ, ಮತ್ತು ಅದು ಕೆಂಪಂದೆಲ್ಲ ತೊಳ್ಕೊಂಡು ಹೋಗ್ಬಿಡ್ತೈತೆ. ಭಾಳ ತೊಳಿಬೇಡ. ಅಲ್ಲೇ ಒಂದ್ಸರಿ ಇದು ಮಾಡಿಸ್ಕೊಂಬಂದೀನಿ, ಹಂಗೆ ನನ್ನ ಮುಂದೆನ ಕೊಯ್ದು ಕೊಟ್ಟಾನೆ. ಏನಾಗಂಗಿಲ್ಲ ಅಣ್ಣ, ತೊಳೆಯಲಿಲ್ಲ ಹಂಗೆ ಮಾಡ್ರಿ, ಏನೂ ಆಗಂಗಿಲ್ಲ, ಸ್ವಚ್ಛೆಯಿಂದನ ಮಾಡೀನಿ ಅಂತ ಅನ್ನ. ನಿಮಗೆ ಸಮಾಧಾನ ಆಗಂಗಿಲ್ಲಲ್ಲ, ಒಂದ್ಸರಿ ತೊಳ್ಕೊಬೇಕಂದ್ರೆ ಹಂಗೆ ಕಿವುಚಿ ಕಿವುಚಿ ತೊಳಿಬೇಡ, ತೀರಾ ಮಟನ್ ಎಲ್ಲ ರುಚಿ ಎಲ್ಲ ಹೋಗೇ ಬಿಡ್ತೈತಿ.
ಹ್ಞೂ, ಆಯ್ತು ತಗೋ, ಹಂಗೆ ಮಾಡ್ತೇನೆ. ಅಡ್ಕೆಲಿ ಒಂದು ತೊಗೊಂಬರ್ಬೇಕು ನೋಡು. ತಾಟ್ ತೊಗೊಂಬರಕ್ಕೆ ಹೋದಾಗ ಅಡ್ಕೆಲಿ ಒಂದಿಷ್ಟು ತಗೊಂಬ. ಆಮೇಲೆ ಅದಕ್ಕೊಂದಿಷ್ಟು ಸುಣ್ಣದ ಡಬ್ಬಿನ ಐತೆ ಇಲ್ಲ ನೋಡಿಲ್ಲ ನಾನು. ಎಲೆನೂ ತಗೊಂಬ, ಒಂದು 100 ಎಲೆ ತಗೊಂಬ, 100 ಎಲೆ ಬೇಕು.
ಹ್ಞೂ, ಆಯ್ತು ತಗೋ, ನಾನು ಹೋಗಿ ನೀನು ಮತ್ತು ಮಟನ್ ಎಲ್ಲ ತೊಳ್ಕೊಂಡು ಹೋಗಿ ಮಾಡೋಕ್ಕೆ ತಯಾರು ಮಾಡ್ಕೊ. ನಾನು ಹೋಗಿ ಅಡ್ಕೆಲೆಲ್ಲ ತೊಗೊಂಡು ರಂಗೇಗೌಡ್ರಿ, ಸಿದ್ದಣ್ಣ, ರಂಗೇಗೌಡ್ರಿಗೆ ಹೇಳೀನಿ, ಸಿದ್ದಣ್ಣಂಗೆ ಒಂದು ಹೇಳು, ಆಮೇಲೆ ಸುಮಿತ್ರ ಒಂದು ಅಣ್ಣಂಗೆ ಒಂದು ಹೇಳಿ ನಾನು ಬರ್ತೀನಿ ತಗೋ. ಹಾಂ.
ಹ್ಞೂ, ಆಯ್ತು, ಹೋಗಿ ಬರ್ರಿ ನೀವು.